ಮುಖ್ಯವಾಗಿ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ನಾವೆಲ್ಲ ಜೈ ಅಂತ ಯಾವತ್ತೂ ನಾವು ಜೆ ಡಿ ಎಸ್ ಪಕ್ಷದವರು ನಮ್ಮ ಸಮೃದ್ಧಿ ಮಂಜಣ್ಣವರು ಹಾಗೆ ಎಮ್ ಆರ್ ಮುರಳಿ ಅಣ್ಣನವರು ಹಾಗೆ ಸಾಮ್ಯಗೌಡ ಅಣ್ಣನವರು ನಮ್ಮ ನರಸಿಂಹರೆಡ್ಡಿ ಅಣ್ಣವರು ನಮ್ಮ ಸಿಪಿ ಅಣ್ಣನವರು ನಮ್ಮ ತುಳಸಿ ಅಣ್ಣನವರು ಹಾಗೆ ನಮ್ಮ ಸುಧ ಸುದರ್ಶನ್ ಗೌಡ್ರವರು ಹಾಗೆ ನಮ್ಮ ಕೆ ಎಸ್ ಆರ್ ಸಿ ಮುನ್ರಾಜ್ ಅಣ್ಣನವರು ಸ್ವಲ್ಪ ಇಲ್ಲಿ ಬಂದಿದ್ದಾರೆ ಆಗಮಿಸಿದ್ದಾರೆ ಅವ್ರಿಗೂ ಸ್ವಲ್ಪ ಹಾಗೆ ಭೀಮಣ್ಣವ್ರಿಗೆ ಹಾಗೆ ಶ್ರೀನಿವಾಸಣ್ಣವ್ರಿಗೆ ಹಂಗೆ ನನ್ನ ತಮ್ಮ ಆದಂತಹ ಗಂಗರೆಡ್ಡಿ தானே அங்க நம்ம அப்பாடு ಹಾಗೆ ನನಗೆ ಸ್ವಲ್ಪ ರಾತ್ರಿಯಿಂದ ಮೈ ಸ್ವಲ್ಪ ಹುಷಾರಿಲ್ಲ ಅದಕ್ಕೋಸ್ಕರ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಎಲ್ಲರೂ ಸದಸ್ಯ್ರೆ ಅವರನ್ನು ಶ್ರಮಿಸ್ಬೇಕು ಇಲ್ಲ ನಾನು ಏನಾದರೂ ತಪ್ಪು ಏನಾದರೂ ಮಾಡಿದ್ರೆ ಇವರೆಲ್ಲ ತಿದ್ಕೋಬೇಕು ಅಂತ ಅವರೆಲ್ಲರನ್ನು ಕೇಳ್ಕೊಂಡ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ